Hi guys, welcome back to Saritha just clip YouTube channel. Guys, ಇದೇನು ಅಂತ ಸ್ಟಾರ್ಟಿಂಗೇ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಕಾಡು ಮಾವಿನಕಾಯಿ. ಅದೇನು ಇದೆಲ್ಲ ಕೊಡಗಿನಲ್ಲಿ ಜಾಸ್ತಿ ಸಿಗುತ್ತೆ ಈ ಟೈಮಿಗೆ. ಸೊ ಇಲ್ಲಿ ಬೆಂಗಳೂರಲ್ಲಿ ಎಲ್ಲ ಮಾವಿನಕಾಯಿ ಸಿಗುತ್ತೆ, ಬಟ್ ಈ ಥರದ್ದೆಲ್ಲ ಸಿಗಲ್ಲ. ಇದು ತುಂಬ ಸಿಹಿಯಾಗಿರುತ್ತೆ, ಒಳ್ಳೆ ಬೆಲ್ಲ ತಿಂದಾಗಿರುತ್ತೆ. ಜಾಗ್ರಿ, ನಾವು ಜಾಗ್ರಿ ಮತ್ತು ಶುಗರ್ ಹೇಗೆ ತಿಂತೀವಿ, ಸೊ ಆ ಥರ ಸಿಹಿಯಾಗಿರುತ್ತೆ, ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಇದು ನೋಡೋಕ್ಕೆ ಪುಟ್ ಪುಟ್ಟಾಗಿ ಕ್ಯೂಟಾಗಿರುತ್ತೆ ಈ ಮಾವಿನಕಾಯಿ. ಸೊ ಹಾಗಾಗಿ ಮನೆಗೆ ತಂದಿದ್ವಿ ಇದನ್ನು ಮ್ಯಾಂಗೋನ. ಇದನ್ನು ಈ ಥರ ಎಲ್ಲ ಸುಲಿದು, ಎಲ್ಲ ಸಣ್ಣದಾಗಿ ಕೈಯಲ್ಲಿ ಹೀಗೆ ಸುಲಿದು ಸ್ವಲ್ಪ ಸಾಲ್ಟು ಮತ್ತು ಚಿಲ್ಲಿ ಪೌಡರ್ನ ಹಾಕಿ ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿದ್ರೆ ಎಲ್ಲ ಬೈಂಡ್ ಆಗುತ್ತೆ, ಚಿಲ್ಲಿ ಪೌಡರ್ ಮತ್ತು ಸಾಲ್ಟ್. ಮತ್ತು ಇದನ್ನ ಸ್ವಲ್ಪ ವಾಟರ್ ಹಾಕಿ ಡಿಪ್ ಮಾಡಿಕೊಂಡು ಈ ಥರ ತಿನ್ನೋದು. ಗಂಜಿ ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಕಮೆಂಟ್ ಮಾಡಿ ನೀವು ತಿಂದಿದ್ರೆ. ಗೈಸ್, ವೀಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಆಯಿತಾ. ತುಂಬ ಕಮೆಂಟ್ಸ್ ಬರ್ತಾ ಇರುತ್ತೆ, ಅದೇ ಥರ ಲೈಕ್ ಬರಲ್ಲ. ಯಾರೋ ನನ್ನ ಫ್ರೆಂಡ್ ಒಬ್ಬರು ಯೂಟ್ಯೂಬಲ್ಲಿ ಹಾಗೆ ಹೇಳ್ತಾಯಿದ್ರು. ಸೊ ಹಾಗಾಗಿ ಅವ್ರ ಥರ ನಾನು ಹೇಳ್ತಾ ಇದ್ದೀನಿ. ಇವಾಗ ಲೈಕ್ ಬರಲ್ಲ ನನಗೆ, ಕಮೆಂಟು ಬೇಜಾನ್ ಬರುತ್ತೆ. ಸೊ ಕಮೆಂಟು ಮಾಡಿ ಮತ್ತು ಲೈಕ್ನೂ ಮಾಡಿ, ವಿಡಿಯೋ ನೋಡಿ. ಈಗ ಬೆಳ್ಳಂಬೆಳಗ್ಗೆ ನಾನು ಮೈಸೂರಿಗೆ ಬಂದೆ, ಚಾಮುಂಡೇಶ್ವರಿ ಬೆಟ್ಟಕ್ಕೆ. ಸೊ ಬೆಟ್ಟಕ್ಕೆ ಹೋಗಿ ಹಾಗೇನೆ ದರ್ಶನ ಮಾಡ್ಕೊಂಡು ಬರುವ ಅಂತ ಹೇಳಿ, ಇದು ಬಂದು ನನ್ನ ಮಗಳಿಗೆ ಮತ್ತು ನನಗೆ ಎಲ್ಲ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಸೊ ಅದನ್ನೆಲ್ಲ ಸರಿ ಮಾಡಪ್ಪ ಅಂತೇಳಿ ಒಂದ್ಸಲ ಕೇಳ್ಕೊಂಡಿದ್ದೆ. ಅದು ರೆಡಿಯಾಗಿದ್ದಕ್ಕೆ ನಾನು ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಹಾಗೆ ನೆಕ್ಟಿಗೆ ಪುನಃ ಬೆಂಗಳೂರಿಗೆ <laughs> ರಿಟರ್ನ್ ಬಂದೆ. ಸೊ ಆಗ ಬರುವಾಗ ನನ್ನ ಮಮ್ಮಿ ಕೊಡಗಿನಿಂದ, ಅಂದರೆ ಅವರು ಬಂದಿದ್ದರು ಟೆಂಪಲ್ಗೆ. ಸೊ ಹಾಗೆ ಬಂದಾಗ ನನಗೆ ಸ್ವಲ್ಪ ಮಾವಿನಕಾಯಿ ಇವಾಗ ತೋರಿಸಿದ್ದೆಲ್ಲ ಅದೇ ಮಾವಿನಕಾಯಿ, ಪುಟ್ಟ ಪುಟ್ಟ ಮಾವಿನಕಾಯಿನೆಲ್ಲ ಕೊಟ್ಟಿದ್ದರು. ಸೊ ಅದರದ್ದೊಂದು ಹೇಗೆ ಸಾಂಬಾರು ಮಾಡೋದು ಅಂತ ನಾನು ಇವಾಗ ಕ್ಯೂಟಾಗಿ ನಿಮಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ನಮಗೆ ಕೊಡಗಿನಲ್ಲಿ ನಮಗೆ ಇದೆಲ್ಲ ಏನು ದುಡ್ಡು ಕೊಟ್ಟೇನು ತಗೊಳ್ಳೋದು ಬೇಡ, ಎಲ್ಲ ತೋಟದಲ್ಲೇ ಸಿಗುತ್ತೆ. ಸೊ ಸುಮ್ಮನೆ ಮಳೆ ಮತ್ತು ಗಾಳಿ ಎಲ್ಲ ಬಂದಾಗ ಬೆಳಿಗ್ಗೆ ಹೋಗಿ ಒಂದೆರಡು ಬ್ಯಾಗ್ ಫುಲ್ ತುಂಬಿಸ್ಕೊಂಡು ಹಂಗೆ ಬಂದ್ಬಿಡ್ಬೋದು. ಈ ಮಳೆ ಗಾಳಿ ಮತ್ತು ಸಿಡ್ಲು ಎಲ್ಲ ಬರ್ತಿರೋ ಎಲ್ಲ ಮಾವಿನಕಾಯಿ ಕೆಳಗಡೆ ಬಿದ್ದಿರುತ್ತೆ. ಸೊ ಅದನ್ನೆಲ್ಲ ಹೇರ್ಕೊಂಡು ಬಂದು ಉಪ್ಪಿಗೆ ಹಾಕೋದು, ಮತ್ತು ಇದನ್ನು ಹಾಗೇ ತೊಳೆದು ಉಪ್ಪಿಗೆ ಹಾಕ್ಬೋದು. ಉಪ್ಪು ಸ್ವಲ್ಪ ಜಾಸ್ತಿ ಹಾಕಿ ಇದನ್ನೇನು ಒಟ್ಟಿಸೋದೇನು ಬೇಡ, ಹಾಗೆ ಇಡೀ ಇಡೀ ಹಾಗೇನೆ ಉಪ್ಪಿಗೆ ಹಾಕೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಸಾರಿಗೆ ಇವಾಗೆಲ್ಲ ಜಾಸ್ತಿ ಕೊಡಗಿನಲ್ಲಿ ಜಾಸ್ತಿನೇ ಉಪ್ಪಿಗೆ ಹಾಕೋದು, ಸಾರು ಮಾಡೋದು ಇದೆಲ್ಲ ಜಾಸ್ತಿನೇ ಇರುತ್ತೆ. ಸೊ ಇದನ್ನ ನಾನು ತಂದಿದ್ದೆಲ್ಲ ಇದರಲ್ಲಿ ಒಂದು 20 ಮಾವಿನಕಾಯಿನ ತಗೊಂಡು ಇದಕ್ಕೆ ಸ್ವಲ್ಪ ಎಲ್ಲ ಕುಯ್ದು ಇದನ್ನ ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲ ಮತ್ತು ಕೊರಿಯಂಡರ್ ಪೌಡರ್ ಮತ್ತು ಟರ್ಮರಿಕ್ ಪೌಡರ್ ಮತ್ತು ಪೋರ್ಕ್ ಮಸಾಲ. ಗೈಸ್, ಇದು ಕಾಫಿ ಪೌಡರ್ ಅಲ್ಲ, ಪೋರ್ಕ್ ಮಸಾಲ. ಈ ಪೋರ್ಕ್ ಮಸಾಲದು ನಾನು ಒಂದು ವೀಡಿಯೋನ ನಾನು ಮಾಡಿದ್ದೀನಿ, ನನ್ನ ಚಾನಲ್ ಇದೆ, ನಿಮಗೆ ಬೇಕು ಅಂದರೆ ಹೋಗಿ ನೋಡ್ಕೊಂಡು ಬನ್ನಿ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಮಾಡಿ ಇದನ್ನ ಬೈಂಡಿಂಗ್ಗೆ ಅಂತ ಹೇಳಿ ಒಂದು 10 ಮಿನಿಟ್ಸ್ ಇಡಬೇಕು ಗೈಸ್. ಇದನ್ನ ಇಟ್ಟಾದಮೇಲೆ, ಏಕೆಂದರೆ ಆ ಮಸಾಲೆ ಎಲ್ಲ ಇದೆಯಲ್ಲ ಅದೆಲ್ಲ ಸೆಟ್ ಆಗಬೇಕು. ಸೊ ಅದಾದಮೇಲೆ ಆನಿಯನ್ನು ಮತ್ತು chilli powder, green chilli sorry, ಕರಿ ಲೀಫು, ಮತ್ತು ಇದು ಜೀರಿಗೆ ಪೌಡರ್ ತಗೊಳ್ಬೋದು, ಇಲ್ಲ ಜೀರಿಗೆ ತಗೊಳ್ಬೋದು, ಮತ್ತು ನಿಮಗೆ ಪೆಪ್ಪರ್ ಇದು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಇದೊಂದು ಜಾಗ್ರಿ, ಬ್ಲ್ಯಾಕ್ ಕಲರ್ದು ಬೆಲ್ಲ ಅಂತ ಹೇಳ್ತೀವಲ್ಲ ಅದನ್ನ. ಸೊ ಇದಿಷ್ಟನ್ನ ತಗೊಂಡು ಬಾಣಲಿಗೆ ಆಯಿಲ್ ಹಾಕಿ ಅಲ್ಲಿ ನಾವು ಏನೇನೀಗ ನಾನು ಇಂಗ್ರೀಡಿಯೆಂಟ್ಸ್ನ ಏನು ತೋರಿಸಿದ್ದೀನಿ ಅದನ್ನೆಲ್ಲ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೊಳ್ಳೋದು. Then ಅದನ್ನ ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಈ ಬೈಂಡಿಂಗ್ಗೆ ಅಂತ ನಾವು ಮಾವಿನಕಾಯಿಗೆಲ್ಲ ಮಸಾಲೆ ಹಾಕಿಟ್ಟಿದ್ವಲ್ಲ ಅದನ್ನೆಲ್ಲ ಇದಕ್ಕೆ ಹಾಕಿ, ಈವನ್ ನೀವು ಈಗ ನಾನು ಬೆಲ್ಲನೂ ತೋರಿಸಿದೆ, ಆ ಬೆಲ್ಲನೂ ಹಾಕಬೇಕು. ಇದೆಲ್ಲ ಹಾಕಿ ಒಂದು ಸಲ ಒಂದು 5 ನಿಮಿಷ ಬಿಟ್ಬಿಡಬೇಕು ನೀವು. 5 ನಿಮಿಷ ಬಿಟ್ಟರೆ ನೀವು ಇದೇ ಥರ ತೆಳ್ಳಿಯಾಗಿ ಒಂದು ಗ್ರೇವಿ ಥರ ಬರುತ್ತೆ. ಸೊ ಇದನ್ನು ನಾವು ಅನ್ನಕ್ಕೆ, ಬಿಸಿ ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ thank you so much, bye bye.